ಸರ್ ಹೇಗನ್ನಿಸ್ತು ಸಿನಿಮಾ? ಸರ್ ಹೇಗನ್ನಿಸ್ತು?
ಚೆನ್ನಾಗಿದೆ.
ಮೇಡಮ್ ಹೇಗಿತ್ತು?
ಚೆನ್ನಾಗಿದೆ.
ಸರ್ ಹೇಗಿತ್ತು? ಏನು ಇಷ್ಟ ಆಯ್ತು ನಿಮಗೆ?
ಸೂಪರ್ ಇದೆ.
ಅರ್ಥ ಆಯ್ತಾ?
ಅರ್ಧ ಆಗುತ್ತೆ, ಅರ್ಧ ಆಗಲ್ಲ.
ಇನ್ನೊಂದ್ಸತಿ ನೋಡೋಕೆ ಅವಕಾಶ ಇದೆ, ಒಂದು ಗಂಟೆ ಬರ್ತೀವಿ.
ಮೇಡಮ್ ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಏನು ಅರ್ಥ ಆಯ್ತು ನಿಮಗೆ? ಸರ್ ಹೇಗಿತ್ತು?
ತುಂಬ ಚೆನ್ನಾಗಿದೆ. ಪ್ರಕೃತಿನ ನಾವು ಹೆಂಗೆ ಪ್ರಕೃತಿನ ತಾಯಿ ಕಂಪೇರ್ ಮಾಡಿ ಎಣ್ಣೆ ಕಂಪೇರ್ ಮಾಡಿ ಮಾಡಿದ್ದಾರೆ. ತುಂಬ ಸಖತ್ತಾಗಿದೆ.
ಅರ್ಥ ಆಗುತ್ತೆ ಸಿನಿಮಾ ಓವರ್?
ಅರ್ಥ ಆಗುತ್ತೆ ಸರ್, ಅರ್ಥ ಆಗುತ್ತೆ.
ಸರ್ ಹೇಗಿತ್ತು? ಬ್ರೋ ಹೇಗಿತ್ತು ಸಿನಿಮಾ? ಬ್ರೋ ಹೇಗಿತ್ತು? ಬ್ರೋ ಹೇಗಿತ್ತು?
Focus focus.
Sir ಹೇಗಿತ್ತು?
ಇವ್ರಿಗೆ ಲ್ಯಾಂಗ್ವೇಜ್ ಬರಲಿಲ್ಲ ಉಪೇಂದ್ರ ಅಂತ.
ಹಂಗೇನೆ ಉಪೇಂದ್ರ ಫಿಲಮ್ ಅಂದ್ರೆ ಹಂಗೇನೆ, ಅರ್ಥನೇ ಆಗಲ್ಲ.
ಒಂದೇ ಸತಿಗೆ ಅರ್ಥ ಆಗಲ್ಲ. ಅಣ್ಣ ಸೂಪರ್, ಅಣ್ಣ ಸೂಪರ್.
ಬ್ರೋ ಹೇಗಿತ್ತು?
ಸೂಪರ್ ಆಗಿದೆ ಸೂಪರ್.
ಬ್ರೋ ಹೇಗಿತ್ತು ಸಿನಿಮಾ?
ಸ್ಕೂಲಲ್ಲಿ ಫೀಸ್ ಕೊಟ್ಬಿಟ್ಟು ಹೊರಸ್ಕೊತಾ ಇದ್ವಿ, ಈಗ ಕಾಸು ಕೊಟ್ಬಿಟ್ಟು ನುಗ್ಗಿಸ್ಕೊತಾ ಇದೀವಿ ಅಷ್ಟೇ.
ಒಳ್ಳೆ ಡೈಲಾಗ್ ಐತೆ, ಹಣ್ಣು ಕಚ್ಚೋಕ್ ಮುಂಚೆ ಹೆಣ್ಣು ಬಿಚ್ಚಕ್ ಮುಂಚೆನೆ ಬೆಲೆ ಜಾಸ್ತಿ ಅಂತ.
ಅರ್ಥ ಆಗುತ್ತೆ ಸಿನಿಮಾ ನಿಮಗೆ?
ಹಣ್ಣು ಕಚ್ಚೋಕ್ ಮುಂಚೆ ಹೆಣ್ಣು ಬಿಚ್ಚಕ್ ಮುಂಚೆನೆ ಬೆಲೆ ಜಾಸ್ತಿ ಅಂತ.
ಒಂದು ತುಂಬಾ ಚಿಕ್ಕದು.
ಟೋಟಲಿ ಕಫೀಸು.
ಸರ್ ಹೇಗಿತ್ತು?
ಸೂಪರ್, ಚೆನ್ನಾಗಿದೆ ಪಿಕ್ಚರು.
ಅರ್ಥ ಆಗುತ್ತಾ?
ಹಾಂ ಹಾಂ, ಅರ್ಥ ಆಗಿದೆ, ಅರ್ಥ ಆಗಿದೆ, ಚೆನ್ನಾಗಿದೆ.
ಅರ್ಥ ಆಗುತ್ತೆ ಸಿನಿಮಾ?
ಅವ್ರು ಹೇಳಿರೋದು ಕರೆಕ್ಟು, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸರ್ ಹೇಗಿತ್ತು ಸಿನಿಮಾ?
ಸ್ವಲ್ಪ ಅರ್ಥ ಆಯ್ತು, ಆದ್ರೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಾರೆ ಅಷ್ಟೇ.
ಸರ್ ಹೇಗನ್ನಿಸ್ತು ಸಿನಿಮಾ? ಹೇಗನ್ನಿಸ್ತು?
ಚೆನ್ನಾಗಿರ್ಬೇಕಪ್ಪ, ಇರ್ಬೇಕು ಅನ್ಸುತ್ತೆ.
ಸರ್ ಹೇಗಿತ್ತು?
ಚೆನ್ನಾಗಿದೆ ಸರ್, ಅರ್ಥ ಆಗುತ್ತೆ, ಅರ್ಥ ಮಾಡ್ಕೋಬೇಕು, ಚೆನ್ನಾಗಾಯ್ತು.
ಸರ್ ಹೇಗನ್ನಿಸ್ತು? ಸರ್ ಹೇಗನ್ನಿಸ್ತು?
ಸೂಪರ್ ಸೂಪರ್, ಖಂಡಿತವಾಗ್ಲು.
ಅರ್ಥ ಆಯ್ತಾ ನಿಮಗೆ? ಸರ್ ಹೇಗಿತ್ತು? ಬ್ರೋ ಹೇಗಿತ್ತು?
Crazy crazy movie sir.
ಅರ್ಥ ಆಯ್ತಾ ನಿಮಗೆ? ಸರ್ ಹೇಗಿತ್ತು?
ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಸ್ಲಿಪ್ಪರ್ ಶಾಟ್ ಹೊಡೆದಂಗಿದೆ ಫಿಲಮ್ ಹತ್ರ. ತುಂಬ ಚೆನ್ನಾಗಿದೆ. ಸತ್ಯ ಮತ್ತು ಸುಳ್ಳಿಗೆ ಇವಾಗ ಮಧ್ಯೆ ಯಾವ ಥರ ಸಂಘರ್ಷ ನಡೀತಾ ಇದೆ ಅದ್ರ ಬಗ್ಗೆ ಹೇಳಿದ್ದಾರೆ. ಪ್ರಕೃತಿನ ಯಾವ ರೀತಿ ಹಾಳು ಮಾಡ್ತಿದ್ದಾರೆ ಜನರುಗಳು, ರಾಜಕಾರಣಿಗಳು, ಮೀಡಿಯಾ ಬಗ್ಗೆ ಯಾವ ಥರ ಇದು ಮಾಡಿದ್ದಾರೆ. ಇಂಡೈರೆಕ್ಟಾಗಿ ಎಲ್ಲರಿಗೂ ಸ್ಲಿಪ್ಪರ್ ಶಾಟ್ ಹೊಡೆದಿದ್ದಾರೆ. ಅರ್ಥ ಮಾಡ್ಕೋಬೇಕಷ್ಟೇ ಜನರು.
ಯೋಚನೆ ಮಾಡಬೇಕಾಗತ್ತೆ ಸರ್.
ಅರ್ಥ ಆಯ್ತಾ ಫಿಲಮ್ ನಿಮಗೆ?
ಖಂಡಿತ ಅರ್ಥ ಆಗಿದೆ ಸರ್.
ಸರ್ ಡೈರೆಕ್ಷನ್ ಹೆಂಗಿತ್ತು?
ಸೂಪರ್.
ನೆಕ್ಸ್ಟ್ ಫಿಲಮ್ ವೇಟಿಂಗ್?
ಖಂಡಿತ ಸರ್, ವೇಟ್ ಮಾಡ್ತಾ ಇರ್ತೀವಿ. Thank you.
Story ಚೆನ್ನಾಗಿದೆ.
ಹೇಗನ್ನಿಸ್ತು ಸಿನಿಮಾ? ಸರ್ ಹೇಗನ್ನಿಸ್ತು?
ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ.
ಗುರು ಹೇಗಿತ್ತು? ಅಣ್ಣ, ಅರ್ಥ ಆಯ್ತಾ ಸರ್?
ಏ ನಿಲ್ಸ್ಬೇಡ ನಿಲ್ಸ್ಬೇಡ.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಮೂವಿ ಎಲ್ಲಾನು.
ಏನು ಇಷ್ಟ ಆಯ್ತು ನಿಮಗೆ? ಹೇಳಿ, ಏನು ಇಷ್ಟ ಆಯ್ತು ನಿಮಗೆ? ಅರ್ಥ ಆಯ್ತಾ ಸಿನಿಮಾ ಓಲಿ? ನೆಕ್ಸ್ಟ್ ಫಿಲಮ್ಗೆ ವೇಟಿಂಗಾ ಅವ್ರಿಗೆ?
ಹಾ, ನೆಕ್ಸ್ಟ್ ಫಿಲಿಮ್ ಖಂಡಿತ ವೈಟಿಂಗು.
ಹಾಂ
ಹಾ, ಮೂವಿ ಅಂತೂ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ಹಾಂ thank you brother.
ಹಾ, ಓಕೆ.
ಹೇಗೆ ಅನ್ಸ್ತು ನಿಮಗೆ? ಹೇಳಿ.
ಕೊನೆಗೂ ಫೋಕಸ್ ಸಿಗ್ಲಿಲ್ಲ.
ಯಾಕೆ?
ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ ಅಷ್ಟೇ.
ಹಾಂ ಹಾಂ ಹಾಂ
ಎಲ್ರಿಗೂ ಸಾಮಾನ್ಯವಾಗಿ ಅರ್ಥ ಆಗಲ್ಲ.
ಓಕೆ ಓಕೆ ಡೈರೆಕ್ಷನ್ ಎಲ್ಲ ಹೆಂಗಿತ್ತು ಉಪ್ಪಿ ಸರ್ದು?
ಚೆನ್ನಾಗಿದೆ. ಅವ್ರು ಅವ್ರ ಡೈರೆಕ್ಷನ್ ಬಗ್ಗೆ ಮಾತಾಡಂಗೆ ಇಲ್ಲ, ಅರ್ಥ ಆಗುತ್ತೆ.
ಹಾಂ, ನಿಮ್ಮ ರೇಟಿಂಗ್ ಎಷ್ಟು ಉಪ್ಪಿ ಸರ್ಗೆ ಡೈರೆಕ್ಷನ್ಗೆ?
ಅವ್ರು ಕೇಳ್ಬೇಕಾ ಮಾಮೂಲಿ ಟೆನ್ ಔಟ್ ಆಫ್ ಟೆನ್.
ಅಲ್ಲ, ನಿಮ್ಗೆ ಎಂಟರ್ಟೈನ್ಮೆಂಟ್ ಬೇಕು, ಆ ಥರ ಮಾಸು ಕ್ಲಾಸು ಆ ಥರ ಫಿಲ್ಮ್ ಅಲ್ಲ, ಒಂದು ಡಿಫ್ರೆಂಟ್ ಫಿಲ್ಮು.
ಹಾಂ
ಅಂದರೆ ರಿಯಾಲಿಟಿಯಲ್ಲಿ ಏನು ನಡೀತಾ ಇದೆ ಅದನ್ನೇ ಹೇಳಿದಾರೆ ಅಷ್ಟೇ.
ಹ್ಞೂ ಹ್ಞೂ ಈಗ ಉಪ್ಪಿ ಸರ್ ಡೈರೆಕ್ಷನ್ ಎಲ್ಲ ಹೆಂಗಿತ್ತು ಫಿಲಮಲ್ಲಿ?
ಚೆನ್ನಾಗಿರುತ್ತೆ ಅವ್ರದ್ದೇನು ಡೈರೆಕ್ಷನಲ್ಲಿ ಏನು ಮೊದ್ಲು ಹೆಂಗಿದೆ ಫಿಲ್ಮ್ಸ್ ಎಲ್ಲ, ಅವೆಲ್ಲ ಸ್ವಲ್ಪ ಕಮರ್ಷಿಯಲ್ ಇತ್ತು ಮೊದಲೆಲ್ಲ ಫಿಲ್ಮ್ಸಲ್ಲಿ, ಈ ಥರ ಸ್ವಲ್ಪ ರಿಯಾಲಿಟಿ ಹೇಳಿದ್ದಾರೆ ಅಷ್ಟೇ.
ಮ್ಯೂಸಿಕ್ಕು ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರು ಅದೆಲ್ಲ ಹೆಂಗಿತ್ತು?
ಅದು ಚೆನ್ನಾಗಿದೆ, ಅದು ಸಾಂಗ್ಗಳು ಚೆನ್ನಾಗಿದೆ, ಹಂಗೇನಿಲ್ಲ, ಬೋರಿಂಗ್ ಏನಿಲ್ಲ.
ಸಾಂಗ್ಗಳು?
ಮ್ಯೂಸಿಕ್ಕು ಆಮೇಲೆ art work, V F X ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ನೋಡ್ಬೇಕಾದ್ರೆ ಏನಾದರೂ ಲ್ಯಾಗಿ ಫೀಲು ಅಥವಾ ಏನಾದರೂ ಅನಿಸ್ತಾ ನಿಮಗೆ?
ಇಲ್ಲ, ಲ್ಯಾಗಿ ಅಂದರೆ ಹೆಂಗೆ ಅನಿಸುತ್ತೆ, ಈಗ ಒಂದು ನೀವು ಕಮರ್ಷಿಯಲ್ ಕತೆ ಮಾಡಿದರೆ ಅಲ್ಲಿ ನಿಮ್ಗೆ ಅನಿಸುತ್ತೆ ಲ್ಯಾಗ್ ಫೀಲ್ ಆಗುತ್ತೆ. ಇದರಲ್ಲಿ ಹೆಂಗಿದೆ ಹಂಗೆ ಯಾವುದು ಕನೆಕ್ಷನ್ ಹಂಗೆ ಕಂಟಿನ್ಯೂ ನೀವು ಈ ಸೀನ್ಗೆ ಈ ಕನೆಕ್ಟ್ ಮಾಡುವ ಹಂಗೇನಿಲ್ಲ ಇಲ್ಲ. ಒಂದೊಂದು ರಿಯಾಲಿಟಿಗೆ ಒಂದು ಪ್- ಇದಾದಮೇಲೆ ಇನ್ನೊಂದು ಟಾಪಿಕ್, ಇನ್ನೊಂದು ಟಾಪಿಕ್ ಆದಮೇಲೆ ಇನ್ನೊಂದು ಟಾಪಿಕ್, ಸೊ ಆ ಥರ ಏನು ಅನ್ಸೋದಿಲ್ಲ.
ನಿಮ್ಮಿಂದ ಉಪ್ಪಿ ಸರ್ಗೆ ಇವಾಗ ನೆಕ್ಸ್ಟ್ ಯಾವ ಥರ ಫಿಲಮ್ ಮಾಡಬೇಕು ಅಂತ ಕೇಳ್ತೀರಾ?
ನಾವು ಕೇಳೋದೇನಿಲ್ಲ, ಅವರೇ ನೆಕ್ಸ್ಟ್
ಅಲ್ಲ, ಯಾಕಂದ್ರೆ ಜನ್ ಜನರಿಗೆ ಏನು ಇಷ್ಟ ಅವ್ರು ಅದನ್ನ ಮಾಡ್ತಾರೆ, ಅದಕ್ಕೋಸ್ಕರ ನಾನು ನಿಮಗೆ ಕೇಳಿದೆ.
ಯೂಶಲಿ ಅವರು ಮಾಡೋದೆಲ್ಲ ರಿಯಾಲಿಟಿ ಜಾಸ್ತಿನೇ ಇಟ್ಟಿರ್ತಾರೆ.
ಹೌದೌದು. ಹ್ಞೂ
ಸೊ ನೆಕ್ಸ್ಟ್ ಅವ್ರು ಏನು ಮಾಡ್ತಾರೆ, ಇನ್ನೇನು ನಿಮಗೆ ಟಾಪಿಕ್ ಉಳಿದಿದೆ ನೋಡ್ಬೇಕು. ಯಾಕಂದ್ರೆ ಆಲ್ರೆಡಿ ಎಲ್ಲ ಕವರ್ ಮಾಡಿದ್ದಾರೆ ಈ ಥರಲ್ಲಿ.
ಹ್ಞೂ ಹ್ಞೂ
ಇನ್ನು ನೆಕ್ಸ್ಟ್ ಯಾವ ಟಾಪಿಕ್ ಮೇಲೆ ಮಾಡ್ತಾರೆ ಅನ್ನೋದು ಕಾದು ನೋಡ್ಬೇಕಷ್ಟೇ.
thank you.